ಪ್ರಕಾರೇಣ ಆಚರಿಷ್ಯಮಾಣಃ ಓಂ ಶಿವಗೋತ್ರೋದ್ಭವಸ್ಯ ಶಾರ್ವೀನಾಮ್ಯ ಜಯತೆ ಶ್ರೀರ್ವರ್ಚಸ್ವಮಾಯುಷ್ಯಮಾರೋಗ್ಯಮಾವಿದಾಕ್ಷೋಪಕಾರಂ.
ಶಾಂಬಯ್ಯನಿಗೆ, ಶಾಂಬಯ್ಯನಿಗೆ, ಶಾಂಬಯ್ಯನಿಗೆ. ನಮ್ಮ ಕುಲದೇವತೆ ಶ್ರೀ ರೇಣುಕಾ ಯಲ್ಲಮ್ಮ ಹದಿನೆಂಟನೇ ವಾರ್ಷಿಕೋತ್ಸವ ಮುಳಬಾಗಿಲಿನ ಟೌನ್ನ ನೇತಾಜಿ ನಗರದಲ್ಲಿ ಬಹಳ ವಿಜೃಂಭಣೆಯಿಂದ ನಮ್ಮ ಕುಲಬಂಧುವರು ಹಮ್ಮಿಕೊಂಡಿದ್ದಾರೆ. ಮೊದಲಿಗೆ ಆ ತಾಯಿಯ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ನಾನು ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಏನಿವತ್ತು ಈ ನೇತಾಜಿ ನಗರದಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ಉತ್ಸವವನ್ನು ಹದಿನೆಂಟನೇ ವರ್ಷದ ವಾರ್ಷಿಕ ಉತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಈ ದಿನ ಬಹಳ ವಿಶೇಷವಾಗಿ ಏನು ನಮ್ಮ ಮಹಿಳಾ ಮಣಿಗಳು ಇವತ್ತು ಕಳಶವನ್ನು ಹೊರುವುದರ ಮುಖಾಂತರ ಹಳ್ಳಿ ಹಳ್ಳಿಯಿಂದನೂ ಬಂದು ಇವತ್ತು ಈ ಜಾತ್ರೆಯ ರೀತಿಯಲ್ಲಿ ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ. ಆ ತಾಯಿ, ಆ ಯಲ್ಲಮ್ಮ ದೇವಿ ಮೊದಲಿಗೆ ಎಲ್ರಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಎಲ್ಲನನ್ನ ಚೆನ್ನಾಗಿಡ್ಲಿ. ಮುಂದಿನ ದಿನ ಈ ಮುಳುಬಾಗಿಲನ್ನ ಒಂದು ಏನು ಈಗಾಗಲೇ ಈ ಮುಳುಬಾಗಿಲು ಕ್ಷೇತ್ರ ಬಹಳ ವಿಶೇಷತೆ ಇದೆ. ಈ ಮೂಡಲ ಬಾಗಿಲಿನಲ್ಲಿ ಏನಿವತ್ತು ಈ ಯಲ್ಲಮ್ಮ ರೇಣುಕಾ ಯಲ್ಲಮ್ಮಯ ಹದಿನೆಂಟನೇ ವಾರ್ಷಿಕೋತ್ಸವ ಬಹಳ ವಿಜೃಂಭಣೆ ನಡೀತಾ ಇದೆ. ಇವತ್ತು ನೋಡ್ತಾ ಇದ್ದರೆ ತುಂಬಾ ಖುಷಿ ಆಗ್ತದೆ. ಮುಂದಿನ ವರ್ಷ ಇನ್ನೂ ವಿಜೃಂಭಣೆಯಾಗಿ ಮಾಡಲಿ, ನಮ್ಮ ಸಹಕಾರ ಇದೇ ರೀತಿ ಇನ್ನೂ ಹೆಚ್ಚಾಗಿರ್ತದೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ರೇಣುಕಾ ಯಲ್ಲಮ್ಮ ತಾಯಿ, ಎಲ್ಲರನ್ನೂ ಕಾಪಾಡಮ್ಮ ತಾಯಿ.